ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಆ, ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಮ್ಮ ಮನೆಯಿಂದನೇ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ರಾಮನವಮಿ ಆಗಿರೋದ್ರಿಂದ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗಲ್ಲಿ ಏನು ಮಾಡ್ತಾ ಇದ್ದೀವಿ ಅನ್ನೋದಾದರೆ, ಸೊ ಮನೇಲಿ ಸ್ವಲ್ಪ ಪೂಜೆ ಎಲ್ಲ ಮಾಡೋದಿತ್ತು. ಸೊ ಹಾಗಾಗಿ ನಾವು ಇವತ್ತಿನ ವ್ಲಾಗಲ್ಲಿ ನಾವು ಏನೇನು ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಪ್ರತಿಯೊಂದನ್ನು ಶೇರ್ ಮಾಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಎಷ್ಟು ಅಂತ ಹೇಳ್ಬೋದು. ಸೊ ಇವತ್ತು ಸಂಜೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅಮ್ಮ ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕಿ ಹೋಗಿದ್ರು, ಬಟ್ ನಾವು ಇವಾಗ ಪೂಜೆ ಮಾಡ್ತಿರೋದ್ರಿಂದ ಮತ್ತೆ ನನ್ನ ಎಲ್ಲ ತೊಳೆದೆ. ಅಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ಈ ಥರ ದೇವ್ರ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಈ ಥರ ಫೋಟೋಗಳೆಲ್ಲ ಇಟ್ಟಿರ್ತಾರೆ. ಸೊ ಹಾಗಾಗಿ ನಾನು ಯೂಶ್ವಲಿ ಬಂದಾಗೆಲ್ಲ ಪೂಜೆಯನ್ನು ಮಾಡೋಕ್ಕೆ ಹೋಗೋದಿಲ್ಲ, ಅಮ್ಮ ಮತ್ತು ಅಕ್ಕ ಇಬ್ಬರು ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾನು ಇವತ್ತು ರಾಮನವಮಿ ಅಂದರೆ ನನಗೆ ಆಂಜನೇಯ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು, ಅದೆಲ್ರಿಗೂ ಗೊತ್ತು. ಸೊ ಎಲ್ಲರಿಗೂ ಆಂಜನೇಯ ಆಲ್ಮೋಸ್ಟು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನಿವತ್ತು ಆ ಹಬ್ಬದ ಸ್ಪೆಷಲ್ ಪೂಜೆ ಮಾಡೋಣ ಅಂದ್ಕೊಂಡು ನಾನಿವತ್ತು ಪೂಜೆ ಮಾಡ್ತಾ ಇದ್ದೀನಿ. ಸೊ ಈ ದೇವ್ರು ಬಂದ್ಬಿಟ್ಟು ಕಬ್ಬಾಳಮ್ಮ. ಇದು ಕೂಡ ಅಂದರೆ ಈ ದೇವ್ರಿಗೂ ಕೂಡ ನಾನು ತುಂಬ ನಂಬ್ತೀನಿ. ಸೊ ಹಾಗಾಗಿ ಮನೆಯಲ್ಲಿ ಪುಟಾಣಿ ಪುಟಾಣಿದು ಫೋಟೋಸ್ ಎಲ್ಲ ಇತ್ತು. ನಮ್ಮ ಮನೇಲಿ ಅಂದರೆ ದೇವ್ರ ಮನೆ ಎಲ್ಲ ಇದೆ. ಈ ಸ್ವಲ್ಪ ಚಿಕ್ಕ ಚಿಕ್ಕದ ಫೋಟೋ ಇದೆಯಲ್ಲ, ಅದಕ್ಕೆ ಎಲ್ಲನೂ ನಾನೇ ಓಡಿಸ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಕೆಳಗಡೆ ಇಟ್ಕೊಂಡಿದ್ವಿ. ಸೊ ನೋಡ್ಬೋದು, ಸಾಯಿಬಾಬಾ ಇದೆ, ಕಬ್ಬಾಳಮ್ಮ ಇದೆ, ಹಾಗೆ ರೇಣುಕಾ ಎಲ್ಲಮ್ಮ ದೇವರಿದೆ, ಮೈಲಾರ ದೇವರಿದೆ, ಎಷ್ಟೊಂದು ದೇವರಿದೆ ಗೊತ್ತಾ. ಸೊ ನೋಡ್ತಾ ಇದ್ರಲ್ಲ, ಇದು ಕಬ್ಬಾಳಮ್ಮ ದೇವರು. ಲಾಸ್ಟ್ ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೀನಲ್ಲ, ಇದೇ ದೇವಸ್ಥಾನಕ್ಕೆ ಹೋಗಿ ಆ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಬಟ್ ಯಾರೂ ಅಷ್ಟೊಂದು ನೋಡಿಲ್ಲ. ಇದು ಬಂದ್ಬಿಟ್ಟು ಅಮ್ಮ ಮನೆ ದೇವರು, ಅಂದರೆ ನಮ್ಮ ತವ್ರ ಮನೆ ದೇವರು ಬಂದ್ಬಿಟ್ಟು ಮೈಲಾರ ಲಿಂಗೇಶ್ವರ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಈ ಒಂದು ದೇವ್ರಿಗೆ ಎಲ್ಲಾನು ಕೂಡ ಬೊಟ್ಟಿಕ್ತಾ ಇದೆ. ಸಾರಿ, ನಾನು ಅಲ್ಲಿ ದೇವ್ರ ಕೆಳಗಡೆ ರಾಕ್ಷಸರಿದಾರಲ್ಲ, ಸೊ ಅವ್ರಿಗೂ ಕೂಡ ಬೊಟ್ಟಿಗೆ ಬಿಟ್ಟಿದ್ದೆ. ಆಮೇಲೆ ನಮ್ಮ ಅಕ್ಕ ಅವರು ರಾಕ್ಷಸರು ಅಂತ ಅಂದ್ಲು. ಸೊ ಹಾಗಾಗಿ ಅದಕ್ಕೆ ಅಳಿಸ್ಬಿಟ್ಟೆ ದೇವ್ರಿಗೆ. ಅದಾದ್ಮೇಲೆ ಇನ್ನೊಂದು ಪಕ್ಕದಲ್ಲಿ ಇದೆಯಲ್ಲ, ಇದು ಮೇಯ್ನ್ ದೇವರು ನಮ್ಮದು ಮೈಲಾರಲಿಂಗೇಶ್ವರ ಸ್ವಾಮಿ. ಸೊ ಎಲ್ಲದಕ್ಕೂ ಕೂಡ ಬೊಟ್ಟಿಕ್ಕಿ ಪೂಜೆಗೆ ಎಲ್ಲಾನು ಕೂಡ ರೆಡಿ ಮಾಡ್ಕೋತಿದ್ದೆ. ನಾನಿಲ್ಲಿ ಬೊಟ್ಟಿಗೆ ಬೇಕಾರೆ ನಮ್ಮ ಪಾಪು ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ಅವಳು ಕೂಡ ಸ್ವಲ್ಪ ಬೊಟ್ಟೆಲ್ಲ ಇಕ್ಕಿಸ್ಕೊಂಡು ಸೊ ಸೈಲೆಂಟಾಗಿ ಕುತ್ಕೊಂಡು ನಾನು ಇಡ್ಲಾ ನಾನು ಇಡ್ಲಾ ಅಂತೆಲ್ಲ ಕೇಳ್ತಿದ್ಲು. ತೀರ್ಥ ಎಲ್ಲ ಓಪನ್ ಮಾಡ್ಕೊಂಡು ಕುಡಿತಾ ಇದ್ಲು. ಅವಳು ಒಂಥರ ನಮಗೆ ಪುಟಾಣಿ ದೇವತೆ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬಾ ಕ್ಯೂಟಾಗೆ ಮಾತಾಡ್ತಿರ್ತಾಳೆ. ಇವಾಗ ಮಾತು ಚೆನ್ನಾಗಿ ಬಂದಿರೋದ್ರಿಂದ ಅಂತೂ ಅವಳನ್ನ ಮಾತಾಡ್ಸೋಕ್ಕೆ ಆಗೋದಿಲ್ಲ. ಒಂದು ಮಾತಾಡ್ಸಿದ್ರೆ ಸಾವಿರ ಮಾತಾಡ್ತಾಳೆ. ಹಾಗಾಗ್ಬಿಟ್ಟು ನಮಗೇನು ಬೇಜಾರು ಅನ್ಸೋದಿಲ್ಲ. ಸೊ ಅದಾದಮೇಲೆ ಇದು ಎಲ್ಲಮ್ಮ ದೇವರು, ನಮ್ಮ ಅಜ್ಜಿಗೆ ಮುದ್ರೆ ಆಗಿದೆ ಎಲ್ಲಮ್ಮ ದೇವ್ರದ್ದು. ಸೊ ಇದು ಕೂಡ ಅಷ್ಟೇ ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಸೊ ಅಂದರೆ ಅಜ್ಜಿಗೆ ಮುದ್ರೆ ಆಗಿರೋದ್ರಿಂದ ಇದು ಕೂಡ ನಮ್ಮ ತವ್ರ ಮನೆ ದೇವರು ಅಂತಲೇ ಹೇಳ್ಬೋದು. ಅದಾದಮೇಲೆ ಕಬ್ಬಾಳಮ್ಮ, ನಾವು ತುಂಬ ವರ್ಷದಿಂದ ನಡ್ಕೊತ ಬಂದಿದ್ದೀವಿ. ಈ ಕಬ್ಬಾಳಮ್ಮನ ಮೇಲೆ ತುಂಬ ನಂಬಿಕೆ ಇದೆ. ಏನೇ ಒಂದು ಕೇಳ್ಕೊಂಡ್ರು ಕೂಡ ಆ ತಾಯಿ ಕಬ್ಬಾಳಮ್ಮ ಎಲ್ಲನೂ ಕೂಡ ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸಾಯಿಬಾಬಾ ದೇವರು. ನಮ್ಮಮ್ಮ ಬದುಕಿರೋದಕ್ಕೆ ಕಾರಣ ಸಾಯಿಬಾಬಾ ಅಂತಲೇ ಹೇಳ್ಬೋದು. ಏಕೆಂದರೆ ಸಾಯಿಬಾಬಾ ಹಾಸ್ಪಿಟ್ಲಲ್ಲೇ ನಮ್ಮಮ್ಮಂಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಸೊ ಆ ಒಂದು ಆ ನಮ್ಮಮ್ಮ ತುಂಬ ನಂಬ್ತಾರೆ ಸಾಯಿಬಾಬಾನ. ಅದಾದ್ಮೇಲೆ ಮಂಜುನಾಥ ಸ್ವಾಮಿದಿದೆ, ಹಾಗೆ ಸಿಗಂದೂರು ಚೌಡೇಶ್ವರಿದಿದೆ. ಎಲ್ಲಾನು ಅಷ್ಟೇ ಚಿಕ್ಕ ಚಿಕ್ಕ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ. ಇದೊಂಥರ ನಾವು ಆ ದೇವ್ರ ಹಾಡು ಹಾಕ್ಕೊಂಡು ಈ ಬೊಟ್ಟೆಲ್ಲ ಇಕ್ಬೇಕಾದ್ರೆ ಎಷ್ಟು ಖುಷಿ ಅನ್ನಿಸ್ತಿರುತ್ತೆ ಅಂದರೆ ಒಂಥರ ಮನ್ಸಿಗೆ ನೆಮ್ಮದಿನೇ ಅಂತಲೇ ಹೇಳ್ಬೋದು. ಎಷ್ಟು ದೊಡ್ಡ ದೇವ್ರ ಮನೆ ಇದ್ರೂ ಕೂಡ ದೇವರು ಪೂಜೆ ಮಾಡ್ಬೇಕಾದ್ರೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತಲ್ಲ, ಅದೊಂಥರ ಯಾವುದ್ರಿಂದನೂ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಅದೊಂಥರ ತುಂಬ ಚೆನ್ನಾಗಿರುತ್ತೆ, ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ದೇವ್ರ ಮೇಲೆ ಫಸ್ಟು ನಂಬಿಕೆ ಇಡಬೇಕು, ಅದಾದಮೇಲೆ ನಾವೇನೇ ಒಂದು ಅಂದ್ಕೊಂಡ್ರು ಆಗುತ್ತೆ ಅನ್ನೋದೊಂದು ನನ್ನ ನಂಬಿಕೆ ಅಷ್ಟೆ. ಸೊ ಅದಾದಮೇಲೆ ದೀಪ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ನಮ್ಮ ಅಕ್ಕ ಬಂದ್ಬಿಟ್ಟು ನಾನೇ ದೀಪ ಹಚ್ತೀನಿ ಅಂದ್ಲು. ಸೊ ಯಾರು ಹಚ್ಚಿದ್ರೇನೋ ಮನೆಗೆ ಒಳ್ಳೇದಾಗಬೇಕು ಅಷ್ಟೇ ಅಲ್ವಾ. ಸೊ ಈ ರೀತಿ ಹೂವೆಲ್ಲ ಹಾಕಿ ರೆಡಿ ಮಾಡಿಕೊಟ್ಟಿದ್ದೆ ನಾನು. ಅವ್ರದ್ದು ಚಿಕ್ಕ ಚಿಕ್ಕದು ಒಂದು ಸ್ಟ್ಯಾಂಡ್ ಥರ ಹಾಕಿದಾರಲ್ವ, ಸೊ ಹಾಗಾಗಿ ಈ ಥರ ಪುಟಾಣಿದು ದೇವ್ರ ಮನೆ ಥರ ಇದೆ. ಸೊ ಮನೆಯೂ ಕೂಡ ಚಿಕ್ಕದೇ, ಅಮ್ಮ ಮತ್ತು ಅಕ್ಕ ಇಬ್ಬರೇ ಇರೋದ್ರಿಂದ ಅವ್ರೇನು ದೊಡ್ಡ ಮನೆ ಮಾಡಿಲ್ಲ. ಸೊ ಹಾಗಾಗಿ ಚಿಕ್ಕ ಮನೆಯಲ್ಲಿ ಚಿಕ್ಕ ಫೋಟೋಗಳೆಲ್ಲ ಇಟ್ಕೊಂಡು ಇದೇ ದೇವಸ್ಥಾನ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಹೇಳ್ತಾ ಇದ್ಲು, ನಾನು ಇಷ್ಟು ನೀಟಾಗಿ ಪೂಜೆ ಮಾಡೋದಿಲ್ಲ, ಸೊ ನೀಟಾಗಿ ಮಾಡಿಕೊಟ್ಟಿದ್ಯಾ, ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳ ಕೈಲಿಂದನೇ ಇವಾಗ ದೀಪ ಎಲ್ಲ ಹಚ್ಚಿ ಸೊ ಫ್ರೆಂಡ್ಸ್ ನೋಡ್ಬೋದು, ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಪೂಜೆ ಮಾಡಿರೋದು ಆಲ್ರೆಡಿ ನೋಡಿದ್ದೀರಾ. ನಾನು ಈ ಒಂದು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ವಿ. ಸ್ವಲ್ಪ ಮಳೆ ಬರೋ ಥರ ಆಗಿತ್ತು. ಸೊ ನಮ್ಮ ಅಮ್ಮ ಮನೆಯಿಂದ ನಿಯರ್ ಅಂದರೆ ಸಾರಕ್ಕಿ ಸಿಗ್ನಲ್ ಇದೆಯಲ್ಲ, ಅಲ್ಲಿ ಅಲ್ಲಿ ಒಂದು ದೇವಸ್ಥಾನ ಇರೋದು. ಅಂದರೆ ಸಾರಕ್ಕಿ ಸಿಗ್ನಲಿಂದ ಒಳಗಡೆನೇ ಇರೋದು, ಒಂದು ಮೂರು ಕಿಲೋಮೀಟರ್ ಆಗುತ್ತೆ ಅಂತ ಹೇಳಿ. ಸೊ ಫುಲ್ಲು ರೋಡ್ ಫುಲ್ಲು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಸೊ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ದೇವಸ್ಥಾನದ ಹತ್ರ. ನಾವು ಹೋಗೋಷ್ಟರಲ್ಲೇ ಆಲ್ಮೋಸ್ಟು ಏಯ್ಟ್ ತರ್ಟಿ ಆಗ್ಬಿಟ್ಟಿತ್ತು. ಟೈಮ್ ಆದರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋದ್ವಲ್ಲ, ಅದೇ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬನ್ನಿ, ದೇವಸ್ಥಾನಕ್ಕೆ ಹೋದ್ಮೇಲೆ ದೇವ್ರನ್ನ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ಯಾರ್ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿಲ್ಲ ಅವರೆಲ್ಲ ಇಲ್ಲೇ ದೇವ್ರ ದರ್ಶನ ಮಾಡ್ಕೊಳ್ಳಿ. ಸೊ ನನಗೆ ಒಂದು ಸಾಂಗು ತುಂಬಾ ಇಷ್ಟ, ಸೊ ತುಂಬಾ ಇಷ್ಟ. ಸೊ ಆ ಒಂದು ಸಾಂಗ್ನ ಹೇಳ್ತೀನಿ. ವಾಯ್ಸ್ ಚೆನ್ನಾಗಿಲ್ಲ ಅಂದರೆ ಯಾರೂ ಬೇಜಾರು ಮಾಡ್ಕೋಬೇಡಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ.
ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಇಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನೆಷ್ಟು ರಾಮ. ರಾಮ ರಘುರಾಮ ರಘುರಾಮ ರಾಮ ರಘುರಾಮ ರಾಮ ರಘುರಾಮ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ ರಾಮ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಸೇರಿಕೊಂಡು ನಮಗೆ ಇಷ್ಟ ಆಗಿರುವಂತಹ ಒಂದು ಭಕ್ತಿ ಗೀತೆ ಹೇಳಿದ್ವಿ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ನಾವು ಯಾವತ್ತೂ ಹಾಡು ಹೇಳಿರಲಿಲ್ಲ, ಬಟ್ ಈ ಒಂದು ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗಾಗಿ ನಾವಿಬ್ಬರು ಇಲ್ಲಿ ಒಂದು ರೆಕಾರ್ಡ್ ಥರ ಮಾಡಿ ಹೇಳಿದಷ್ಟೇ. ಸೊ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ರಾಮನ ಭಕ್ತರು ಯಾರ್ಯಾರಿದ್ದೀರೋ ಅವರೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸೊ ಬೆಳಗ್ಗೆನೇ ಮನೆ ಹತ್ರ ಪ್ರಸಾದ ಕೊಟ್ಟಿದ್ರು, ಅಲ್ಲೇ ತಿನ್ಕೊಂಡಿದ್ವಿ. ಸೊ ಹಾಗಾಗಿ ದೇವಸ್ಥಾನದಲ್ಲಿ ನಮಗೆ ಪ್ರಸಾದ ಏನೂ ಸಿಗಲಿಲ್ಲ. ಅದಾದಮೇಲೆ ನಾವು ಮಕ್ಕಳನ್ನ ಕರ್ಕೊಂಡು ನೆಕ್ಸ್ಟ್ ಬಂದಿದ್ದೆ ಡೊಮಿನೋಸ್ಗೆ. ಸೊ ಡೊಮಿನೋಸ್ಗೆ ಬಂದಾದಮೇಲೆ ಪಿಜ್ಜಾ ಕಂಪಲ್ಸರಿಯಾಗಿ ಇರಲೇಬೇಕು. ಸೊ ನಮ್ಮ ಮನೇಲಿ ನಮ್ಮಿಬ್ಬರು ಮಕ್ಕಳಿಗೂ ಪಿಜ್ಜಾ ಬರ್ಗರ್ ಅಂದರೆ ತುಂಬಾ ಇಷ್ಟ. ಅಂದರೆ ರೆಗ್ಯುಲರಾಗಿ ಕೊಡೋದಿಲ್ಲ, ಸೊ ಯಾವಾಗಾದರೂ ಒಂದೊಂದು ಟೈಮ್ ಕೊಡ್ತೀವಿ. ಸೊ ಅದಾದಮೇಲೆ ಅಮ್ಮ ಕೂಡ ಎಂಟ್ರಿ ಆದರು. ಅಮ್ಮ ಇನ್ನೂ ಬಂದಿರಲಿಲ್ಲ. ಸೊ ಕೆಲಸದಿಂದ ಡೈರೆಕ್ಟು ಡೊಮಿನೋಸ್ಗೆ ಬರೋಕ್ಕೆ ಹೇಳಿದ್ವಿ. ಅಕ್ಕ ಮನೆ ಹತ್ರ ನಿಯರೆಸ್ಟು ಒಂದು ಪಿಜ್ಜಾದು ಇದೆ ಅಂಗಡಿ, ಸೊ ಅಲ್ಲಿಗೆ ಬರೋಕ್ಕೆ ಹೇಳಿದ್ವಿ. ಅದಾದಮೇಲೆ ನಾವು ಅಮ್ಮಂಗೆ ವೆಯ್ಟ್ ಮಾಡ್ತಿದ್ವಿ. ಇಲ್ಲಿ ಆರ್ಡರ್ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಆದರೂ ಹಾಗೆ ಇರಬೇಕು. ಅದಾದಮೇಲೆ ಅವರು ನಮ್ಮ ಆರ್ಡರ್ ಕೊಡ್ತಾರೆ. ನಮ್ಮ ಆರ್ಡರ್ ಬಂದ್ಬಿಟ್ಟು, ಸೊ ನೀವು ನೋಡ್ತಾ ಇದ್ದೀರಲ್ವ, ಟೂ ನೈಂಟಿ ಏಯ್ಟ್ ಏನೋ ನಮಗೆ ನಂಬರ್ ಕೊಟ್ಟಿದ್ದರು. ಇನ್ನೂ ಒಂದು ಫೈವ್ ಮೆಂಬರ್ಸ್ ಇತ್ತು. ಸೊ ಹಾಗಾಗಿ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಅಮ್ಮ ಬಂದರು. ಅಮ್ಮ ಬಂದಾದಮೇಲೆ ನಾಲ್ಕು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ಎರಡು ಬರ್ಗರ್ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಕೋಕೋ ಕೋಲಾ ಮತ್ತು ಸ್ಪ್ರೈಟ್ ಎಲ್ಲ ಆರ್ಡರ್ ಮಾಡಿದ್ವಿ. ಸೊ ಅದನ್ನೆಲ್ಲ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿರಲಿಲ್ಲ. ಪಿಜ್ಜಾ ಯಾವ್ದಾದ್ರು ತೊಗೊಂಡ್ವಿ ಅಂದರೆ ಕಾರ್ನ್ ಮತ್ತು ವೆಜ್ ಲೋಡೆಡ್. ನೆಕ್ಸ್ಟ್ ಬಂದ್ಬಿಟ್ಟು ಆನಿಯನ್ ತೊಗೊಂಡ್ವಿ. ಪಿಜ್ಜಾ ಅಂತೂ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಇದ್ದಿದ್ದರಿಂದ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ಸೊ ಅಮ್ಮಂಗೆ ನಾರ್ಮಲಾಗಿ ಪಿಜ್ಜಾ ಎಲ್ಲ ಇಷ್ಟ ಆಗಲ್ಲ. ಸೊ ನಮ್ಮ ಬಲವಂತಕ್ಕೆ ಬಂದು ಅಮ್ಮ ತಿಂದಿದ್ದು ಅದನ್ನು ಹೇಳ್ತಾಯಿದ್ರು. ಸೊ ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನಮಗೇನಿದ್ರು ಅನ್ನ ಸಾಂಬಾರು ಮುದ್ದೆ. ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಟೆನ್ ತರ್ಟಿ ಆಗಿತ್ತು. ಸೊ ಅಲ್ಲಿ ಕೆಲವೊಂದಷ್ಟು ಫೋಟೋಸ್ನ ಇಟ್ಕೊಂಡ್ವಿ.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ದೇವಸ್ಥಾನ ಫುಲ್ಲು ಡೆಕೋರೇಷನ್ ಮಾಡಿದರು. ಅಲ್ಲಿ ನಾಟಕ ಮತ್ತು ಪ್ರಸಾದ ಎಲ್ಲ ಇತ್ತಂತೆ. ಸೊ ನಮಗೆ ಏನೂ ಸಿಗಲಿಲ್ಲ, ಬಟ್ ಓಕೆ, ಮನೆ ಹತ್ರನೇ ಪಾನಕ, ಮಜ್ಜಿಗೆ, ಕೋಸಂಬರಿ ಪ್ರತಿಯೊಂದನ್ನು ನಾವು ನಮ್ಮ ಮನೆಗೆ ಬಂದ್ಬಿಟ್ಟು ಕೊಟ್ಟರು ಅಂತಲೇ ಹೇಳ್ಬೋದು ಬೆಳಗ್ಗೆ. ಸೊ ಆಲ್ರೆಡಿ ನಾವು ದೇವ್ರ ಪ್ರಸಾದ ತಿಂದಿದ್ದೀವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಫೋಟೋಸ್ ಎಲ್ಲ ಹಾಕ್ತಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವ ಫೋಟೋ ಇಷ್ಟ ಆಯಿತು ಅಂತ ಫೋಟೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Love you all. Take care. Bye. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.